ಹದಿನೆಂಟನೇ ಪ್ರವಾಸಿ ಭಾರತೀಯ ದಿನದ ಸಮಾವೇಶಕ್ಕೆ ಪ್ರಧಾನಿ narendra modi ಒಡಿಶಾದ ಭುವನೇಶ್ವರದಲ್ಲಿ ಇಂದು ಚಾಲನೆ ನೀಡಿದರು. ಪ್ರವಾಸಿ ಭಾರತೀಯ ಎಕ್ಸ್ಪ್ರೆಸ್ ರೈಲಿಗೆ ಹಸಿರು ನಿಶಾನೆ ತೋರಿದರು. ಕಾರ್ಯಕ್ರಮದಲ್ಲಿ ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್, ಒಡಿಶಾ ರಾಜ್ಯಪಾಲ ಹರಿಬಾಬು, ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಝಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
अपनी सेवा हार्दिक अभिनंदन है, बहुत बहुत स्वागत।
ಪ್ರಧಾನಿ narendra modi, ಭಾರತದಲ್ಲೀಗ ಉತ್ಸವಗಳ ಕಾಲ ನಡೆಯುತ್ತಿದ್ದು, ಭಾರತದ ಭವ್ಯ ಸಂಸ್ಕೃತಿ ಪರಂಪರೆಗಳನ್ನು ಅರಿಯಲು ಸಕಾಲವಾಗಿದೆ. ಕೆಲವೇ ದಿನಗಳಲ್ಲಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಆರಂಭವಾಗಲಿದೆ. ಸಂಕ್ರಾಂತಿ ಮತ್ತಿತರ ಉತ್ಸವಗಳು ದೇಶಾದ್ಯಂತ ಉತ್ಸಾಹದ ವಾತಾವರಣ ಮೂಡಿಸಲಿವೆ. ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ಸಾದ ದಿನದ ಸ್ಮರಣಾರ್ಥ ಈ ದಿನವನ್ನು ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ಒಡಿಶಾದಲ್ಲಿ ಭಾರತದ ಶ್ರೀಮಂತ ಪರಂಪರೆ ಹೆಜ್ಜೆ ಹೆಜ್ಜೆಗೂ ದರ್ಶನವಾಗುತ್ತದೆ. ಪುರಾತನ ಕಾಲದಲ್ಲಿ ಇಲ್ಲಿಂದ ಬಾಲಿ, ಸುಮಾತ್ರ, ಜಾವಾ ಮುಂತಾದ ದ್ವೀಪರಾಷ್ಟ್ರಗಳಿಗೆ ವಸ್ತುಗಳನ್ನು ಸಾಗಾಟ ಮಾಡಲಾಗುತ್ತಿತ್ತು. ವಿಶ್ವದಲ್ಲಿ ಅಶಾಂತಿಯ ವಾತಾವರಣವಿದ್ದಾಗ ಇಲ್ಲಿನ ಅಶೋಕ ಶಾಂತಿಯ ಮಾರ್ಗದಲ್ಲಿ ಸಾಗಿದ್ದ. ಇಂದಿಗೂ ಪ್ರಪಂಚದ ಭವಿಷ್ಯ ಯುದ್ಧದಲ್ಲಿಲ್ಲ, ಬುದ್ಧನಲ್ಲಿದೆ ಎಂದು ಹೇಳಿದರು. ಭಾರತ ಪ್ರಜಾಪ್ರಭುತ್ವದ ತವರಷ್ಟೇ ಅಲ್ಲ, ಪ್ರಜಾಪ್ರಭುತ್ವದ ಮೌಲ್ಯಗಳು ಭಾರತೀಯರ ಜೀವನದ ಭಾಗವಾಗಿವೆ. ವಿಭಿನ್ನತೆಯನ್ನು ನಮಗೆ ಯಾರೂ ಹೇಳಿಕೊಡಬೇಕಾಗಿಲ್ಲ. ಇಲ್ಲಿನ ಬದುಕು ವೈವಿಧ್ಯತೆಯಲ್ಲೇ ಸಾಗುತ್ತದೆ. ಭಾರತೀಯರು ಪ್ರಪಂಚದ ಯಾವುದೇ ಭಾಗಕ್ಕೆ ಹೋದರೂ ಅಲ್ಲಿನ ಸಮಾಜದೊಂದಿಗೆ ಬೆರೆಯುತ್ತಾರೆ. ನೀತಿ ನಿಯಮ ಸಂಪ್ರದಾಯಗಳಿಗೆ ಗೌರವ ತೋರುತ್ತಾರೆ, ಅಭಿವೃದ್ಧಿಗೆ ಕೊಡುಗೆ ಸಲ್ಲಿಸುತ್ತಾರೆ. ಜೊತೆಗೆ ಭಾರತ ಕೂಡ ಮನದಲ್ಲೇ ಇರುತ್ತದೆ ಎಂದು ಹೇಳಿದರು. ಡಿಜಿಟಲ್ ಇಂಡಿಯಾ, ಚಂದ್ರಯಾನದ ಸಾಧನೆಯನ್ನು ಜಗತ್ತು ಕಂಡಿದೆ. ವೈಮಾನಿಕ, ಮರುಬಳಕೆ ಇಂಧನ, ಮೆಟ್ರೋ ರೈಲು ಸೇರಿದಂತೆ ಎಲ್ಲ ವಲಯಗಳಲ್ಲಿ ಅಭಿವೃದ್ಧಿ ಹೊಂದಲಾಗುತ್ತಿದೆ. ಮೇಡ್ ಇನ್ ಇಂಡಿಯಾ ಅಡಿಯಲ್ಲಿ ಯುದ್ಧ ವಿಮಾನಗಳನ್ನು ಸಹ ನಿರ್ಮಿಸಲಾಗುತ್ತಿದೆ. ಭವಿಷ್ಯದಲ್ಲಿ ವಿದೇಶಿಯರು ಮೇಡ್ ಇನ್ ಇಂಡಿಯಾ ವಿಮಾನದಲ್ಲಿ ಭಾರತಕ್ಕೆ ಆಗಮಿಸಲಿದ್ದಾರೆ ಎಂದು ತಿಳಿದರು. ಭಾರತದ ಬಹಳಷ್ಟು ವೃತ್ತಿಪರರು ಬೃಹತ್ ಸಂಸ್ಥೆಗಳ ನೇತೃತ್ವ ವಹಿಸಿ ಪ್ರಗತಿಗೆ ಕೊಡುಗೆ ನೀಡುತ್ತಿದ್ದಾರೆ. ಮುಖ್ಯವಾಗಿ ಯುವ ಹಾಗೂ ಕೌಶಲ್ಯಯುತ ವಹಿಸುವ ಸಾಮರ್ಥ್ಯ ನಮ್ಮಲ್ಲಿದೆ. ಪರಿಣಾಮವಾಗಿ ಭಾರತದ ಯುವಜನತೆಗೆ ವಿಶ್ವದಲ್ಲಿ ಮನ್ನಣೆ ಇದೆ ಎಂದು ಹೇಳಿದರು. ಬಿಕ್ಕಟ್ಟಿನ ಸಮಯದಲ್ಲಿ ಭಾರತೀಯರ ಸುರಕ್ಷತೆಗೆ ಸರ್ಕಾರ ಆದ್ಯತೆ ನೀಡುತ್ತಿದೆ. ವಿದೇಶಗಳಲ್ಲಿರುವ ಭಾರತೀಯರ ಸುರಕ್ಷತೆ ವಿದೇಶಾಂಗ ನೀತಿಯ ಮಾರ್ಗದರ್ಶಿ ತತ್ವವಾಗಿದೆ ಎಂದು ಹೇಳಿದರು.
आप भी जिस देश में है वो वहां अपनी मां के नाम एक ट्री, एक सैपलिंग जरूर प्लांट करें। मुझे विश्वास है कि आप जब भारत से लौटकर जाएंगे तो विकसित भारत का रिजोल्यूशन, ये संकल्प भी आपके साथ जाएगा। हम सब मिलकर विकसित भारत बनाएंगे। साल दो हज़ार पच्चीस आप सभी के लिए मंगलमय हो, हेल्थ हो या वेल्थ, आप समृद्ध रहें, इसी कामना के साथ आप सभी का फिर से भारत में स्वागत है।
ಸಚಿವ ಡಾ ಎಸ್ ಜೈಶಂಕರ್, ಪಾಸ್ಪೋರ್ಟ್ ಸೌಲಭ್ಯ ಮತ್ತು ನವೀಕರಣಕ್ಕಾಗಿ ಇದ್ದ ಸಮಸ್ಯೆಗಳನ್ನು ಬಗೆಹರಿಸಲಾಗಿದೆ. ಇನ್ನುಳಿದಂತೆ ಕೆಲವು ಬದಲಾವಣೆ ತರಲು ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. ಅನಿವಾಸಿ ಭಾರತೀಯರಿಗೆ ಯಾವುದೇ ಸಮಸ್ಯೆ ಎದುರಾದರೂ ತಮ್ಮ ಬೆಂಬಲಕ್ಕೆ ಪ್ರಧಾನಿ narendra modi ಸರ್ಕಾರ ಇದೆ ಎಂಬ ವಿಶ್ವಾಸವನ್ನು ಇಟ್ಟುಕೊಳ್ಳಬೇಕು ಎಂದು ಹೇಳಿದರು. ಉದ್ಯಮಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಡಿಜಿಟಲೀಕರಣಕ್ಕಾಗಿ ಹೆಚ್ಚಿನ ಒತ್ತು ನೀಡಲಾಗಿದೆ. ಅಲ್ಲದೆ ಈಸಿ ಆಫ್ ಡೂಯಿಂಗ್ ಬಿಸಿನೆಸ್, ಸುಲಭ ಆರ್ಥಿಕ ವ್ಯವಹಾರಕ್ಕೆ ಪೂರಕವಾಗುವಂತಹ ವಾತಾವರಣ ಸೃಷ್ಟಿಸಲಾಗಿದೆ ಎಂದರು.
Across the world are more responsive. And most important, in times of difficulties, you can be confident that the Modi Sarkar has your back.
ಪ್ರಧಾನಿ narendra modi ಸಮ್ಮೇಳನದ ಅಂಗವಾಗಿ ಹಮ್ಮಿಕೊಂಡಿರುವ ವಿವಿಧ ಪ್ರದರ್ಶನ ಮಳಿಗೆಗಳಿಗೆ ಭೇಟಿ ನೀಡಿದರು.
तो प्रधानमंत्री narendra modi ने अब संबोधन किया, उसके बाद प्रदर्शनी का अब प्रधानमंत्री narendra modi तमाम बड़ी बातों का जिक्र प्रधान आज अपने संबोधन में किया।
से कुछ ही देर प्रलोकन कर मंत्री ने
किस तरह से वसुधैव कुटुंबकम की तरह से लेकर पूरे ग्लोबल साउथ की आवाज, आज ने तमाम बड़ी बातों का जिक्र किया और प्रदर्शनी narendra modi विकसित भारत की तस्वीर।
प्रधानमंत्री प्रधानमंत्री।